ಎಲ್ಲ ಸಕ್ಕರೆ ಬೊಂಬೆಗಳು ಮಾಡಲ್ಪಟ್ಟಿರೋದು ಏನ್ರಿಂದ? ಸಕ್ಕರೆ. ನಾವು ಹಾಗೆ ಬೇರೆ ಬೇರೆ ಆಕಾರಗಳು, ಬೇರೆ ಬೇರೆ ಗಾತ್ರಗಳು, ಬಣ್ಣಗಳು, ಸ್ವರೂಪಗಳು, ನಡವಳಿಕೆಗಳು, ಎಷ್ಟೇ ವಿಭಿನ್ನತೆ ಇದ್ರೂ ಒಳಗಿರೋ ಮೂಲ ಚೈತನ್ಯ ಮಾತ್ರ ಒಂದೇ. ಅದೇ ಈ ಉಪನ್ಯಾಸದ ಸಾರಾಂಶ. ಓಕೆ, ಎಷ್ಟೇ ನಮ್ಮಲ್ಲಿ ಭಿನ್ನತೆ ಇದ್ರೂ ಎಲ್ಲ ಭಿನ್ನತೆಗಳ ಮಧ್ಯೆ ನಮ್ಮ ಆತ್ಮ ಒಂದೇ. ಎಲ್ಲರಲ್ಲೂ ಇರೋ ಆತ್ಮಗಳಲ್ಲಿ ಪರಮಾತ್ಮನೇ ನೆಲೆಸಿರೋದು. ಆತ್ಮವೇ ಪರಮಾತ್ಮನ ಒಂದು ಸ್ವರೂಪ ಅನ್ನುವಂತಹ ಈ ಒಂದು ತತ್ವವನ್ನ ತಿಳಿಸಿಕೊಡೋ ಪ್ರಯತ್ನವನ್ನ ಅವರು ಮಾಡಿದ್ದಾರೆ.
ಇನ್ನೊಬ್ಬರಲ್ಲೂ ಕೂಡ ಅದೇ ತತ್ವ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ. ಅದಕ್ಕೆ ಹೇಳ್ತಾರೆ, ಆಧ್ಯಾತ್ಮ ಪಥದಲ್ಲಿ ನಡಿಬೇಕು ಅಂತಂದ್ರೆ ನಾಲ್ಕು ಮುಖ್ಯ ಒಂದು ಸದ್ಗುಣಗಳನ್ನ ನಾವು ಬೆಳೆಸ್ಕೊಳ್ಬೇಕು. ಅದನ್ನ ನಮ್ಮ ಥಿಯಾಸಫಿ ವಾಂಗ್ಮಯದಲ್ಲಿ ಹೇಳ್ತಕ್ಕಂಥದ್ದು ವಿವೇಕ, ವೈರಾಗ್ಯ, ಸದಾಚಾರ ಮತ್ತೆ ಪ್ರೇಮ ಅಂತಕ್ಕಂಥದ್ದು ತುಂಬಾ ಮುಖ್ಯ. ಅದಕ್ಕೆ ಈ ಪ್ರೇಮ ಅಂತಕ್ಕಂಥದ್ದು ಈ ಪ್ರಾರ್ಥನೆಯಲ್ಲಿ ಹೇಳಿದ್ದು ಕೂಡ ವಿಸ್ತಾರವಾಗಬೇಕು. ವಿಜ್ಞಾನ ಕೂಡ ಕಂಡುಹಿಡ್ಕೊಂಡಿದೆ.